ನಕಲಿ ಜಾತಿ ಪ್ರಮಾಣ ಪತ್ರಗಳ ಮೂಲಕ ಸರ್ಕಾರದ ಸೌಲಭ್ಯಗಳಿಂದ ನೈಜ ಆದಿವಾಸಿಗಳನ್ನ ವಂಚನೆ ಮಾಡಲಾಗ್ತಾ ಇದೆ ಎಂದು ಆರೋಪಿಸಿ, ಈ ಬಗ್ಗೆ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿ ಏಪ್ರಿಲ್ 4ರಂದು ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆದಿವಾಸಿ ಸಂಘಟನೆಗಳ ಒಕ್ಕೂಟ ತಿಳಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಕರ್ನಾಟಕ ರಾಜ್ಯ ಜೇನುಕುರುಬರ ಅಭಿವೃದ್ಧಿ ಸಮಿತಿಯ ಸಂಘಟನಾ ಸಂಚಾಲಕ ಜೆಟಿ ಕಾಳಿಂಗ ಮಾತನಾಡಿ, ವಿವಿಧ ಆದಿವಾಸಿ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಂತೆ ಏಪ್ರಿಲ್ 4ರಂದು ಬೆಳಿಗ್ಗೆ ನಗರದ ಸುದರ್ಶನ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುತ್ತೆ ಎಂದರು. ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ಬಳಸಿಕೊಂಡು ಪ್ರಸ್ತುತ ಸರ್ಕಾರದಿಂದ ಆದಿವಾಸಿಗಳಿಗೆ ಮೀಸಲಾದ ಸೌಲಭ್ಯಗಳನ್ನು ದುರುಪಯೋಗ ಪಡಿಸಿಕೊಳ್ತಾ ಇರುವ ಘಟನೆಗಳು ಹೆಚ್ಚಾಗ್ತಾ ಇವೆ. ಇದರಿಂದ ಆದಿವಾಸಿಗಳ ಅಭ್ಯುದಯಕ್ಕಾಗಿ ಮೀಸಲಾದ ಶೈಕ್ಷಣಿಕವಾದ, ಸಾಮಾಜಿಕವಾದ ಹತ್ತಾರು ಸರ್ಕಾರಿ ಯೋಜನೆಗಳು ನೈಜ ಆದಿವಾಸಿಗಳಿಗೆ ತಲುಪುತ್ತಿಲ್ಲವೆಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ನಾವು ಕೊಟ್ಟಂತ ಅರ್ಜಿ ಏನಿದೆ, ಉದ್ಯೋಗ ಅರ್ಜಿ ಏನು ಅರ್ಜಿ ಕೊಡ್ತೀವಿ, ಅರ್ಜಿನೂ ಕೂಡ ಪರಿಗಣನೆ ತಗೋಬೇಕು, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು. ಜೊತೆಗೆ ಮಾಧ್ಯಮದವ್ರ ಹತ್ರ ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ತುಂಬ ಮನಸ್ಸಿಂದ ಕೇಳ್ಕೊಳ್ತಾ ಇದ್ದೀನಿ. ನಾವು ಏನು ಗಿರಿಜನರು ಬಂದು ಮಾಧ್ಯಮದ ಮುಖಾಂತರ ನಾವು ನಮ್ಗೆ ಅನ್ಯಾಯ ಆಗಿರೋ ವಿಚಾರನ ನಿಮ್ಮ ಮುಂದೆ ಏನು ಇಡ್ತೀವಿ, ತುಂಬ ನಿಮ್ಮ ಸಹಕಾರ ಬೇಕು. ಯಾಕಂದ್ರೆ ನಾವು ದುರ್ಬಲರು ರಾಜಾರಾವ್ ಇರ್ಬೋದು, ರಾಜಾರಾವ್ ಮಕ್ಕಳಿರ್ಬೋದು, ಹೈಕೋರ್ಟಿಂದ ತಡೆಯಾಜ್ಞೆ ತಂದಿದಂಥದ್ದು ಇವತ್ತು ವಜಾ ಆಗಿದೆ. ಮತ್ತೆ ಮೇಲೆ ಸುಪ್ರೀಂ ಕೋರ್ಟಿಂದ ಆದೇಶ ಆಗಿದೆ. ಆದೇಶ ಆಗಿ 30 ದಿನದೊಳಗೆ ನಮಗೆ ಪೂರ್ಣ ವರದಿ ಕೊಡಬೇಕು ಅಂತೇಳಿ ನಮಗೆ ಅವ್ರಿಗೆ ಇವ್ರಿಗೆ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ ಆದೇಶ. ಆದೇಶ ಪ್ರತಿ ಮುಖಾಂತರ ನಮಗೆ ಕೊಟ್ಟು ಅವರಿಗೆ ಹೆಚ್ಚು ಕಮ್ಮಿ 20 ದಿವಸ ಆಗಿದೆ. ನಮ್ಗೆ ಯಾವುದೇ ಥರದ ಒಂದು ಮಾಹಿತಿ ಇದುವರೆಗೆ ಮುಟ್ಲಿಲ್ಲ. ಅದರಿಂದ ದಯವಿಟ್ಟು.
ನಮಸ್ಕಾರ. ಈ ದಿನ ಏನು ಆದಿವಾಸಿಗಳ ಒಕ್ಕೂಟ ವತಿಯಿಂದ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರುವ ವಿರುದ್ಧವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆದಿವಾಸಿಗಳು ಮತ್ತು ದಲಿತ ಪರ ಸಂಘಟನೆಗಳು ಇತರನ್ನು ಒಗ್ಗೂಡಿದಂತೆ ಹೋರಾಟಗಳನ್ನು ಹಮ್ಮಿಕೊಂಡಿದ್ದೇವೆ. 2.5 ಲಕ್ಷಕ್ಕಿಂತಲೂ ಹೆಚ್ಚಿನ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ರಾಜ್ಯದಲ್ಲಿ ಪಡೆದಿದ್ದಾರೆ. ಅದು ಕೊಡಗು ಜಿಲ್ಲೆಯನ್ನು ಹೊರತಾಗಿಲ್ಲ. ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಈಗ ಮತದಾರರ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಆ ಅಭ್ಯರ್ಥಿಗಳ ಹೆಸರಿನಲ್ಲಿ ಇರ್ತಕ್ಕಂಥ ಸವಲತ್ತುಗಳು ಪಡೆಯೋದಕ್ಕೋಸ್ಕರವಾಗಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ವಂಚನೆ ಮಾಡ್ತಾ ಇದ್ದಾರೆ. ಎಲ್ಲ ಕೆಲಸಗಳಿರ್ಬೋದು, ಆಮೇಲೆ ತೋಟಗಾರಿಕೆ ಇಲಾಖೆಯಲ್ಲಿ ಸಿಕ್ಕಂಥ ಸವಲತ್ತುಗಳಿರ್ಬೋದು, ಅಂಬೇಡ್ಕರ್ ನಿಗಮದಲ್ಲಿ ಸಿಕ್ಕಂಥ ಸವಲತ್ತುಗಳಿರ್ಬೋದು, ಎಲ್ಲ ಸವಲತ್ತುಗಳಿಗೆ ನಕಲಿ ಏನು ಜಾತಿ ದೃಢೀಕರಣ ಪತ್ರವನ್ನು ಪಡೆದಿದ್ದಾರೆ. ಅವರೇ ಫಲಾನುಭವಿಗಳಾಗಿದ್ದಾರೆ. ಕಾಡಿನ ಮಕ್ಕಳಿಗೆ ಸರ್ಕಾರದಿಂದ ಸಿಕ್ಕ ಸವಲತ್ತುಗಳು ಸಿಗ್ತಾ ಇಲ್ಲ.
ಸೋಲಿಗ ಅಭಿವೃದ್ಧಿ ಸಮಿತಿ ಜಿಲ್ಲಾಧ್ಯಕ್ಷ ಬಿಬಿ ಮಹೇಶ್, ರಂಗಸಮುದ್ರದ ಮಾವಿನಹಳ್ಳ ಅರಣ್ಯ ಹಕ್ಕು ಸಮಿತಿಯ ಕಾರ್ಯದರ್ಶಿ ಜೆಎಸ್ ಪಾಪಣ್ಣ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಬಿಎಸ್ ರಮೇಶ್, ರಾಜ್ಯ ಸೋಲಿಗ ಅಭಿವೃದ್ಧಿ ಸಮಿತಿಯ ಸಂಘಟನಾ ಸಂಚಾಲಕ ಬಿಎಚ್ ಸಿದ್ದಲಿಂಗ ಈ ಸಂದರ್ಭ ಪಾಲ್ಗೊಂಡಿದ್ದರು.